ಆನೇಕಲ್ ವಿಧಾನಸಭಾ ಕ್ಷೇತ್ರದ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಉಪಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಗೊಂಡರು.
ರಾಜಣ್ಣರವರು
ಇನ್ನು ಇದೇ ಸಂದರ್ಭದಲ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಶುಭ ಹಾರೈಸಿದರು.
ರಾಜಣ್ಣ
ಇನ್ನು ವಿಶೇಷವಾಗಿ ದೊಮ್ಮಸಂದ್ರ ಕಳೆದ 7 ಬಾರಿ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದು, ಇನ್ನು ಪ್ರಥಮ ಬಾರಿಗೆ ರವರಿಗೆ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗುವ ಅದೃಷ್ಟ ಲಕ್ಷ್ಮಿ ಒಲಿತಿದೆ ಎಂದರೆ ತಪ್ಪಾಗಲಾರದು.
ರಾಜಣ್ಣರವರು ರಾಜಣ್ಣ
ಇನ್ನು ಸ್ಥಳದಲ್ಲಿ ಮುಖಂಡರಾದ ದೊಮ್ಮಸಂದ್ರ ಜಯಣ್ಣ, ಉಮೇಶ್ ಬಾಬು, ರವೀಂದ್ರ, ಬಿಎಸ್ ನಾಗರಾಜ್, ಕಿಟ್ಟಿ, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನರೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಚಲವಾದಿ ಸಮುದಾಯದ ಇಂಡ್ಲಬೆಲೆ ಶಿವಕುಮಾರ್,
ದೊಡ್ಡತಿಮ್ಮಸಂದ್ರ ರಮೇಶ್,
ಮೈಕೋ ನಾಗರಾಜ್, ಹಾರಗದ್ದೆ ರುದ್ರಪ್ಪ, ನಾರಾಯಣಸ್ವಾಮಿ, ರಾಜಪ್ಪ ಮತ್ತು ಸ್ಥಳೀಯ ಮುಖಂಡರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಇವತ್ತು ಧ್ವಂಸದಲ್ಲಿ ಒಂದು ಸುವರ್ಣ ದಿನ ಅಂತ ಹೇಳ್ಬೇಕು. ದೊಮ್ಮಸಂದ್ರ ಗ್ರಾಮದಲ್ಲಿ 7 ಸಾರಿ ಸದಸ್ಯರಾಗಿ ಆಯ್ಕೆಯಾದಂತ ನಮ್ಮ ರಾಜಣ್ಣವರು, ವೈಸ್ ಚೇರ್ಮನ್ ರಾಜಣ್ಣ ಅಂತ ಕರೀತಾ ಇದ್ವಿ. ಇವತ್ತಿಂದ ಅವರು chairman Rajanna, full chairman Rajanna. ತುಂಬಾ ಹಿರಿಯರು, ದೊಮ್ಮಸಂದ್ರ ಗ್ರಾಮದಲ್ಲಿ ಅತ್ಯಂತ ಅನುಭವಿ ಸದಸ್ಯರಲ್ಲಿ ಒಬ್ಬರು, ವಿದ್ಯಾವಂತರು. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಧ್ವಂಸದಲ್ಲಿ ಸೋಲಿಲ್ಲದ ಸರ್ದಾರ ಅಂತ ಹೆಸರು ಪಡೆದಂತ ರಾಜಣ್ಣವರು ಇವತ್ತು ಅವರಿಗೆ ಒಂದು ದೊಮ್ಮಸಂದ್ರ ಗ್ರಾಮದ ಅಧ್ಯಕ್ಷ ಸ್ಥಾನ ಒಲ್ದು ಬಂದಿದೆ. ಮೊದಲನೇದಾಗಿ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಎರಡನೇದಾಗಿ ಒಂದು ಪರ್ವ ಕಾಲದಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ರಾಜಣ್ಣನವರ ಹೆಸರು ನನ್ನ ಪ್ರಕಾರ ದೊಮ್ಮಸಂದ್ರದ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿ ಉಳಿತದೆ. ಯಾಕೆ ಅಂತಂದ್ರೆ ಬಹುಶಃ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ಕೊನೆ ಚೇರ್ಮನ್ ಆಗಿ ರಾಜಣ್ಣ ಅವರು ಆಯ್ಕೆ ಆಗಿದ್ದಾರೆ. ಇವರ ನಂತರ ಯಾರೂ ಚೇರ್ಮನ್ ಇಲ್ಲ, ಅಂದ್ರೆ ಪರ್ಮನೆಂಟ್ ಚೇರ್ಮನ್ ರಾಜಣ್ಣನೇ ದೊಮ್ಮಸಂದ್ರಕ್ಕೆ. ಅಂತ ಅವಕಾಶ ಸಿಕ್ಕಿದೆ. ಸಿಕ್ಕಂತ ಅವಕಾಶನ ಪ್ರಾಮಾಣಿಕವಾಗಿ ಉಪಯೋಗಿಸ್ಕೊಂಡು ಬಡವರ ಸೇವೆ ಮಾಡಲಿ ಅಂತೇಳಿ ನಾನು ಅವ್ರಿಗೆ ಹಾರೈಸ್ತಾ ಇದ್ದೇನೆ. ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಆತ್ಮೀಯ ರಾಜಣ್ಣವ್ರಿಗೆ ಮತ್ತೊಂದ್ಸಲ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ನಮ್ಮ ಕೋರ್ ಕಮಿಟಿ ಸದಸ್ಯರಾದ ಜಯಣ್ಣವರು, ಉಮೇಶ್ ಬಾಬು ಅವರು, DS Nagaraju ಮತ್ತು ಕಿಟ್ಟಿ, ಇನ್ನು ಬೋರ್ವೆಲ್ ರಾಜಣ್ಣವರು ಹಾಗೂ ಚಂದ್ರಾಸ್ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ನನ್ನ ಗೌರವಾನ್ವಿತ ಸದಸ್ಯರು ಎಲ್ಲರೂ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ರಾಜಣ್ಣ.
ಇದು ನಮ್ಮೂರಿನ ಜನತೆಯ ಆಶೆಯಾಗಿತ್ತು. ಅದೇ ರೀತಿ ನಮ್ಮ ಪಂಚಾಯಿತಿ ಸದಸ್ಯರೆಲ್ಲರೂ ಸಹ ನನಗೆ ಯುನಾನಿಮಸ್ ಆಗಿ ಆಯ್ಕೆ ಮಾಡಿದ್ದಾರೆ. ಮುಂದೆ ನಾನು 6 ವರ್ಷ ವೈಸ್ ಚೇರ್ಮನ್ ಆಗಿ ಸೇವೆ ಸಲ್ಲಿಸಿದ್ದೆ. ಮಾನ್ಯ ಶ್ರೀ ವೆಂಕಟರಾಮರೆಡ್ಡಿಯವರು ಇದ್ದ ಕಾಲದಲ್ಲಿ ಬಹಳ ಅನುಭವಸ್ಥರು. ಅವ್ರ ಮಗ DS Umesh Babu ಅವರು, ಸಿ ಉಮೇಶ್ ಬಾಬು ಇವರು ಸಹ ಅನೇಕ ಕಾರ್ಯಕ್ರಮಗಳ ಊರಲ್ಲಿ ಆಧುನಿಕತೆಗೆ ದಾರಿ ಮಾಡಿಕೊಟ್ಟಂಥವರು BS ಉಮೇಶ್ ಬಾಬು ಅವರು. ಅವರ ಒಂದು ಏನು ಹಾದಿಯಲ್ಲಿ ಏನು ಅಭಿವೃದ್ಧಿ ದೊಮ್ಮಸಂದ್ರ ಆಗಬೇಕು, ಅದನ್ನೆಲ್ಲ ನಾನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಮೊದಲು ದೊಮ್ಮಸಂದ್ರದಲ್ಲಿ ಆರ್ಥಿಕತೆ ಮುಖ್ಯ. ಆರ್ಥಿಕತೆಗೆ ಹೆಚ್ಚು ನಾಂದಿ ಕೊಟ್ಟವರು ಉಮೇಶ್ ಬಾಬು ಅವರು. ಅವರ ಮಾರ್ಗದರ್ಶನದಲ್ಲಿ ನಾನು ಈಗ ಪುನರುಜ್ಜೀವನ ಮಾಡಿಸ್ತೀನಿ. ಅದನ್ನ ಆಧುನಿಕತೆಗೆ ನಾನು ಒಂದು ಕೈ ಜೋಡಿಸಿ ಊರಿನ ಅಭಿವೃದ್ಧಿಗೆ ಮತ್ತು ಜನತೆಯ ಆಶಯ ಏನಿದೆಯೋ ಅವರ ಕಷ್ಟ ಸುಖಗಳಿಗೆ ಅವರ ಒಂದು ಇದಕ್ಕೆ ಭಾಗಿಯಾಗಿ ನಾನು ಅವರಿಗೆ ಸೇವೆ ಸಲ್ಲಿಸ್ತೀನಿ. ಊರಿನ ಸೇವೆ ಇಂಥ ಒಂದು ಅವಕಾಶ ಕೊಟ್ಟಿರೋದ್ರಿಂದ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಜನರ ಒಂದು ಆಸೆಗಳನ್ನು ಈಡೇರಿಸ್ತೀನಿ ಅಂತ ತಮ್ಮಲ್ಲಿ ಭರವಸೆಯನ್ನು ನೀಡ್ತಾ ಇದ್ದೀನಿ. ನಮಸ್ಕಾರ.
ಏನು ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಈ ಟೈಮಲ್ಲಿ ಅವರು ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ನನಗೇನು 2.5 ವರ್ಷ, 2.25 ವರ್ಷ ಅವಧಿ ಕೊಟ್ಟಿದ್ದಾರೆ, ಕಾಲಾವಕಾಶ ಕೊಟ್ಟಿದ್ರು. ಅದನ್ನ ಅವರು ಸದುಪಯೋಗವಾಗಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಗೆ ನಾವು ಸೇವೆ ಮಾಡಿ ಈ ದಿನ ಎರಡು ಕಾಲ ಇನ್ನೇ ಈ ದಿನ ಅವತ್ತಿನ ದಿವಸ ಎಲೆಕ್ಷನ್ ಮೊದಲು ನಾವು ರಾಜಣ್ಣನ ಮಾತು ಕೊಟ್ಟಿದ್ವಿ, ನಿಮ್ಮನ್ನ 2.5 ತಿಂಗಳು ಚೇರ್ಮನ್ ಮಾಡ್ತೀವಂತ. ನಮ್ಮ ಹೈಕಮಾಂಡು ಹಾಗೂ ನಮ್ಮ ಸದಸ್ಯರು ಎಲ್ಲ ತೀರ್ಮಾನ ಮಾಡಿ ಹೇಳಿದ್ರು. ಆ ತೀರ್ಮಾನದಂತೆ ಇವತ್ತು ನಾವು ನಡ್ಕೊಂಡಿದ್ದೀವಿ. ಇವತ್ತು ನಮ್ಮ ರಾಜಣ್ಣ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಊರಿನ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಟ್ಟು ಈ 2.5 ತಿಂಗಳು ಏನಾಯ್ತೋ ಈ ಕಥೆಗಳು ಬಿಡ್ತಾ ಇದ್ದಾರೆ. ನಮ್ಮ ದೊಮ್ಮಸಂದ್ರಕ್ಕೆ ಅನುಕೂಲ ಆಗಲಿ ಅಂತ ನಮ್ಮ ರಾಜಣ್ಣವ್ರ ಕಡೆಯಿಂದ ಹಾಗೂ ನಾವೆಲ್ಲ ಸದಸ್ಯರು ಸೇರಿ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ದೊಮ್ಮಸಂದ್ರದ ಗ್ರಾಮಸ್ಥರ ಪರವಾಗಿ, ಎಲ್ಲ ಸಮಾಜದ ಪರವಾಗಿ ಮೊಟ್ಟ ಮೊದಲಿಗೆ ಸುಮಾರು 20 ವರ್ಷದಿಂದ ವೈಸ್ ಚೇರ್ಮನ್ ಅನ್ಕೊಂಡ್ಬರ್ತಾ ಇದ್ದಂತ ವೈಸ್ ಚೇರ್ಮನ್ ರಾಜಣ್ಣವ್ರನ್ನ ಇಡೀ ಗ್ರಾಮಸ್ಥರೆಲ್ಲ ಸೇರಿ, ಜೊತೆಗೆ ನಮ್ಮೆಲ್ಲ ಪಂಚಾಯತಿ ಮೆಂಬರ್ಗಳೆಲ್ಲ ಸೇರಿ ಇವತ್ತು ಅವನ್ನ ಚೇರ್ಮನ್ ಆಗಿ ಮಾಡಿರೋದಕ್ಕೆ, ಚೇರ್ಮನ್ ಆಗಿ ಮಾಡಿರೋದ್ರಿಂದ ಆ ಮೆಂಬರ್ಗಳಿಗೆ ಮತ್ತು ದೊಮ್ಮಸಂದ್ರ ಗ್ರಾಮಸ್ಥರಿಗೆ ಮೊದಲು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಬಹುಶಃ ರಾಜಣ್ಣ ನಮಗೆ ಹೇಳಕ್ಕೆ ಸಂತೋಷ ಆಗುತ್ತೆ. ಕಾರಣ ಅಂದ್ರೆ 7 ಸಲ, ಒಂದ್ಸಲ 2 ಸಲ 3 ಸಲ ಅಲ್ಲ, 7 ಸಲ RSSನಲ್ಲಿ ಬೆಳೆದು ಜನಸಂಘದ ಕಾಲದಿಂದನೂ ಬಿಜೆಪಿಯಲ್ಲಿ ಜನಸಂಘದಲ್ಲೇ ಮೊಟ್ಟ ಮೊದಲಿಗೆ ಬಿಜೆಪಿ ನಿಂತು, ಜನಸಂಘ ಆದ್ಮೇಲೆ ಜನತಾ ಪಾರ್ಟಿ ಆಯಿತು, ಆಮೇಲೆ ಜನತಾ ಪಾರ್ಟಿ ಬಿಜೆಪಿ ಆಯಿತು, ಭಾರತೀಯ ಜನತಾ ಪಾರ್ಟಿ ಆಯಿತು. ಒಂದೇ ಸಮ ಆತನ ಧ್ವಂಸಂದ್ರಕ್ಕೆ ಸೋಲಿಲ್ಲದ ಸರ್ದಾರ ಅಂದ್ರೆ ಇವತ್ತು ನಮ್ಮ ಚೇರ್ಮನ್ ರಾಜಣ್ಣ. ರಾಜಣ್ಣ ಸಂಘದಲ್ಲಿ, ಸಂಘದ ಕಾರ್ಯಕರ್ತರಲ್ಲಿ, ಇಡೀ ಗ್ರಾಮಸ್ಥರ ಜೊತೆಯಲ್ಲಿ ಅವನೊಬ್ಬ ಮಗುವಾಗಿ, ಎಲ್ಲರಿಗೂ ಮಗುವಾಗಿ ಬೆಳೆದಿದ್ದ ಫಲ ಇವತ್ತು ಇಡೀ ದೊಮ್ಮಸಂದ್ರದ ಸುಮಾರು 30,000 ಜನಸಂಖ್ಯೆ ಇರುವಂತಹ ದೊಮ್ಮಸಂದ್ರದಲ್ಲಿ ಎಲ್ಲರಿಗೆ ಒಡೆಯನಾಗಿ ನಮ್ಮ ಜೊತೆಗಿದ್ದಾನೆ. ಅದಕ್ಕೆ ದೊಮ್ಮಸಂದ್ರದ ಪರವಾಗಿ ನಾವು ಅವರಿಗೆ ಸ್ವಾಗತವನ್ನು ಬಯಸ್ತೀವಿ. ರಾಜಣ್ಣ ಅಂದ್ರೆ ಕೇವಲ ಅವನ, ದಯವಿಟ್ಟು ಕ್ಷಮಿಸಿ, ರಾಜಣ್ಣ ಅಂದ್ರೆ ಅದು ಒಂದು ಪಾರ್ಟಿಯ, ಒಂದು ಪಕ್ಷದ, ಒಂದು ಜಾತಿಯ ವ್ಯಕ್ತಿಯಲ್ಲ. ಹಿಂದೂ ಸಮಾಜದಲ್ಲಿ ಬೆಳೆದಂತ ನಮ್ಮೆಲ್ಲರ ಒಡನಾಡಿ, ನಮ್ಮ ಆತ್ಮೀಯನಾದಂಥ ರಾಜಣ್ಣ. ಸನಾತನ ಧರ್ಮ ಅವ್ರ ಮನೆ ಶ್ರೇಷ್ಠ. ಆ ಶ್ರೇಷ್ಠತೆಯಲ್ಲಿ ಸನಾತನ ಧರ್ಮದಲ್ಲಿ ಬೆಳೆದು, ಜೊತೆಗೆ RSSನಲ್ಲಿ ನಮ್ಮ ಜೊತೆಗೆಲ್ಲ ಚಡ್ಡಿಗಳೆಲ್ಲ ಹಾಕೊಂಡು RSS ಕೆಲಸ ಮಾಡಿಕೊಂಡು ಸಂಘದ ಕಾರ್ಯಕರ್ತನಾಗಿ, ತದನಂತರ ಜನಸಂಘದಲ್ಲಿ ಬೆಳೆದು, ಜನಸಂಘದಿಂದ ಬೆಳೆದು ಬಂದು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಚೇರ್ಮನ್ ಆಗಿ ಇಡೀ ಆನೇಕಲ್ ತಾಲೂಕೆ, ಅದರಲ್ಲೂ ಅತ್ಯಂತ ಸಮಾಜ ಏನು ಅಂತ ಹೇಳ್ತಾರೆ, ನಿಷ್ಕೃತವಾದಂಥ ಸಮಾಜ ಅಂತ ಜನ ಏನು ಚೀಮಾರಿ ಮಾಡ್ತಾರೆ, ಅದು ತಪ್ಪು. ಆದರೆ ಅವನು ಉತ್ಕೃಷ್ಟವಾಗಿ ಬೆಳೆದಂಥ ವ್ಯಕ್ತಿ. ಅವನೊಬ್ಬ ಸಂಘ, ಬಿಜೆಪಿಯ ಮತ್ತು ಹಿಂದೂ ಧರ್ಮದ ಸೇವಾಕರ್ತ, ಕಾರ್ಯಕರ್ತನಾಗಿ ಇವತ್ತು ಕೆಲಸ ಮಾಡ್ತಾನೆ. ಅವ್ರ ಮನೆ ಅಂದ್ರೆ ನಮ್ಮೆಲ್ಲರಿಗೂ ಒಡನಾಡ. ನಾವು ಅವ್ರ ಮನೆಗೆ ನಾವು ಹೋಗ್ತೀವಿ, ನಮ್ಮ ಮನೆಗೆ ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ತಿಂಡಿ ತಿಂತೀವಿ, ನಮ್ಮ ಮನೆಗೆ ಅವ್ರು ತಂಡಿದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ಒಂದೇ ಕುಟುಂಬ, ವಸುದೇವ ಕುಟುಂಬ ಅನ್ನೋ ಕುಟುಂಬದಲ್ಲಿ ಬೆಳೆದು ಬಂತಂತನ್ನು ರಾಜಣ್ಣ. ಆತ್ಮಲ್ಲಿ ಯಾವುದೇ ವಿಷಯ ಅಂತ ಭೇದ ಇಲ್ಲ, ವಿಶೇಷವಾಗಿ ಸ್ವಾರ್ಥ ಇಲ್ಲ, ವ್ಯಕ್ತಿತ್ವ ಪ್ರದರ್ಶನ ಇಲ್ಲ. ಎಲ್ಲರ ಜೊತೆಯಲ್ಲಿ ಎಲ್ಲರ ಒಡನಾಡಿಯಾಗಿ ಅವನು ಇವತ್ತು ಸಂಘದಲ್ಲಿ ಬೆಳೆದಿರೋದ್ರಿಂದ ಇವತ್ತು ಅತ್ಯುನ್ನತ ಸ್ಥಾನಕ್ಕೆ ಹೋಗಿದೆ. ಆದರೆ ಒಂದು ದುಃಖ ಸಂಗತಿ, ಮೊಟ್ಟ ಮೊದಲಿಗೆ ರಾಜಣ್ಣ ಬಿಜೆಪಿ ಚೇರ್ಮನ್ ಆಗಬೇಕಾಗಿತ್ತು. ಆದರೆ ಆರೋಗ್ಯ ಕೆಟ್ಟಿತು. ಆರೋಗ್ಯ ಕೆಟ್ಟಿದ್ರಿಂದ ನಾವು ಇಷ್ಟು ದಿವಸ ನೋವನ್ನು ಸ್ವೀಕಾರ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಮೆಂಬರ್ಗಳು ನೋವನ್ನು ಸ್ವೀಕಾರ ಮಾಡಿಕೊಂಡು ಆದರೂ ಆತ್ಮ ನಮ್ಮ ಪಂಚಾಯತಿಯಲ್ಲಿ ಮೆಂಬರ್ ಆಗಬೇಕು, ಚೇರ್ಮನ್ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಎಲ್ಲರೂ ಒಪ್ಪಿ ಮಾತಾಡಿ ಅವನ್ನ ಇವತ್ತು ಚೇರ್ಮನ್ ಮಾಡಿದ್ವಿ. ನಮ್ಮ ಒಡನಾಡಿ, ನಮ್ಮ ಆತ್ಮೀಯ ಬಂದು, ಎಲ್ಲ ಸಮಾಜದ ಬಂದು ಅವನ ಸಮಾಜಕ್ಕೆ ಶ್ರೇಷ್ಠತೆಯನ್ನ ಕೊಡ್ಲಿ ಅಂತೇಳಿ ಭಾರತೀಯ ಜನಸಂಘದ ಪರವಾಗಿ, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ಅವನು ಇನ್ನಷ್ಟು ಬೆಳೀಲಿ, ಉತ್ಕೃಷ್ಟವಾಗಿ ಬೆಳೀಲಿ, ಈ ಸಮಾಜಕ್ಕೆ, ಈ ಜನತೆಗೆ ಕೊಡುಗೆಯನ್ನ ಕೊಡ್ಲಿ ಅಂತ ಹೇಳ್ತಾ, ಇನ್ನು ಮುಂದೆ ಆದರೂ ಆತನ ಒಂದು ನಿಷ್ಠೆಯನ್ನ ಪಂಚಾಯತಿ ಆಫೀಸ್ನಲ್ಲಿ ಕೂತ್ಕೊಂಡು ಎಲ್ಲರ ಕಷ್ಟ ಸುಖಗಳನ್ನ, ಎಲ್ಲರ ನಾಡಿ ಮಿಡಿತಗಳನ್ನ ಚಿಂತನೆ ಮಾಡ್ತಾ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಾವು ಸಾಕ್ಷಾತ್ ಶ್ರೀರಾಮಚಂದ್ರನ ಆ ಪ್ರೇರಣೆಯನ್ನ ಪಡೆದು ನೀನು ಮುಂದೆ ಸಾಗಪ್ಪ ಅಂತ ಹೇಳಿ ಅವ್ರಿಗೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಸ್ವಾಗತವನ್ನು ಬಯಸಿ ಅವರಿಗೆ ನಾವು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಅಂತ ಹೇಳೋದಕ್ಕೆ ಇವತ್ತು ನನಗೆ ಹೆಮ್ಮೆ. ಆ ಹೆಮ್ಮೆ ನಾನು ನಿಮ್ಮ ಮುಂದೆ ನಾನು ಹಂಚ್ಕೊಂತಾ ಇದ್ದೀನಿ. ಬಲೋ ಭರತ್ ಮಾತಾಕಿ, ಬಲೋ ಭರತ್ ಮಾತಾಕಿ, ಒಂದೇ.
ಒಂದೇ ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಗ್ರಾಮ ಪಂಚಾಯತಿಯ ಹಿರಿಯ ನಾಯಕರಾದಂಥ ರಾಜಣ್ಣ ಅವರು ಅಧ್ಯಕ್ಷ ಆಗಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯನ ಕೋರ್ತಾ, ಏನ್ ಸುಮಾರು 1980ನೇ ಇಸ್ವಿಯಿಂದ ಭಾರತೀಯ ಜನತಾ ಪಾರ್ಟಿಯನ್ನ ಪಕ್ಷನ ಕಟ್ಟೋದಕ್ಕೆ ದೊಮ್ಮಸಂದ್ರ ಗ್ರಾಮದಲ್ಲಿ ಹಗಲಿರುಳು ಶ್ರಮಿಸಿ ಅನೇಕ ಕಾಮಗಾರಿಗಳನ್ನ, ಅನೇಕ ಕೆಲಸಗಳನ್ನ ಮಾಡ್ಕೊಂತ ಒಂದು ಮುತ್ಸದ್ದಿ ರಾಜಕಾರಣಿಯಾಗಿ ಸೋಲಿಲ್ಲದ ಸರ್ದಾರಾಗಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಸುಮಾರು 6 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿದ್ರು. ಈ ಮೊದಲೇ ಅವರು ಅಧ್ಯಕ್ಷರಾಗಿ ಆಯ್ಕೆ ಬೇಕಾಗಿತ್ತು, ಕಾಲ ಕೂಡ ಬಂದಿಲ್ಲ. ಈಗ ಅಧ್ಯಕ್ಷ ಆಗಿದ್ದಾರೆ. ಅವ್ರು ಒಳ್ಳೇದಾಗ್ಲಿ, ದೇವರು ಇರೋ ಸಮಯದಲ್ಲಿ ಅತಿ ಹೆಚ್ಚು ಗ್ರಾಮಕ್ಕೆ ಕೆಲಸ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊಂತೆ ಮತ್ತೊಮ್ಮೆ ರಾಜಣ್ಣ ಅವರಿಗೆ ಶುಭಾಶಯಗಳು ಕೋರ್ತೇನೆ.
ನಮ್ಮ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ರಾಜಣ್ಣನವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ನಾನು ರಾಜಣ್ಣನವರು ಮುಂದಿನ ದಿನಗಳಲ್ಲಿ ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಗೆ ಎಲ್ಲ ಜೊತೆಗೂಡಿ ಕೆಲಸ ಮಾಡುತ್ತೇವೆ ಅಂತ ಹೇಳಲು ಬಯಸುತ್ತೇನೆ.
ರಾಜಣ್ಣ ಅವರು ಸತತವಾಗಿ 7 ಸತಿ ಗೆದ್ದು ಇವಾಗ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿದ್ದಾರೆ. ಅವರಿಗೆ ನಮ್ಮ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಈ ದಿನ ರಾಜಣ್ಣನವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಗೆಲ್ಲಾನು ಸಂತೋಷವಾಗಿದೆ. ಅವರೆಲ್ಲ ಸದಸ್ಯರನ್ನು ಒಂದುಗೂಡಿಸ್ಕೊಂಡು ಕೆಲಸ ಮಾಡ್ತಾರೆ ಅಂತ, ಗ್ರಾಮದ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾರೆ ಅಂತ ಹಾರೈಸ್ತೀನಿ.
ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಸತತವಾಗಿ 7 ಬಾರಿ ಗೆದ್ದಂಥ ಅಂಗಡಿ ರಾಜಣ್ಣನವರನ್ನ ಎಲ್ಲ ಸದಸ್ಯರು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಮೊದಲ ಬಾರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನೂತನವಾಗಿ ಅಧ್ಯಕ್ಷರಾದಂಥ ರಾಜಣ್ಣನವರಿಗೆ ನಮ್ಮ ಸಮುದಾಯದ ಪರವಾಗಿ ಹಾಗೂ ಪಕ್ಷದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ದೊಮ್ಮಸಂದ್ರದ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥ ಪ್ರತಿಫಲ ಈ ದಿನ ದೊಮ್ಮಸಂದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಗಳು ಅನುಕೂಲ ಮಾಡಿದ್ದಾರೆ. ಎಲ್ರಿಗೂ ಸಹ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಪಕ್ಷದ ಎಲ್ಲ ಅಧ್ಯಕ್ಷರುಗಳಿಗೂ, ಪಕ್ಷದ ಎಲ್ಲ ಮುಖಂಡರಿಗೂ ಸಹ ವಂದನೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಸತತವಾಗಿ 7ನೇ ಬಾರಿ ಸದಸ್ಯರಾಗಿ ಆಯ್ಕೆಯಾಗಿದ್ದ ನಮ್ಮ ರಾಜಣ್ಣವರು ಇವತ್ತು ಅಧ್ಯಕ್ಷರಾಗ್ತಾ ಇರೋದು ನಮ್ಮ ಪಂಚಾಯತಿಗೆಲ್ಲ ಹೆಮ್ಮೆ ಅನಿಸ್ತಾ ಇದೆ. ಹಾಗೆಯೇ ಅವರು ಇನ್ನ 2.5 ತಿಂಗಳ ಕಾಲ ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಎಲ್ಲ ಕೆಲಸಗಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಅವ್ರಿಗೆ ಸಹಕಾರವಾಗಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಅವ್ರ ಜೊತೆಲಿರ್ತೀವಿ. ನಮ್ಗೇನಂದ್ರೆ ಒಂದು ಖುಷಿ ಅಂದ್ರೆ ಅವರು 35 ವರ್ಷದಿಂದ ಪಂಚಾಯತಿಯಲ್ಲಿ ಸೇವೆ ಮಾಡ್ಕೊಂಡ್ಬಂದು ಕೊನೆ ಇದರಲ್ಲಿ ಅವರು ಅಧ್ಯಕ್ಷರಾಗಿದ್ದಾರೆ, ನಮಗೆ ತುಂಬಾ ಸಂತೋಷ. ಇನ್ನು ಏನು 2.5 ತಿಂಗಳಿದೆ, ಅದು 11B ಇವಾಗ ಎಲ್ಲ ಬಿಡ್ತಾರೆ. ಅದಕ್ಕೆಲ್ಲ ಸ್ವಲ್ಪ ಅವರು ಪಣ ತೊಟ್ಟೆಲ್ಲ ಪಂಚಾಯತಿ ಕೆಲಸ ಅಭಿವೃದ್ಧಿ ಕಡೆ ಗಮನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ ನಾನು ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ನನ್ನ ದೊಮ್ಮಸಂದ್ರ ಗ್ರಾಮಸ್ಥರಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನಮ್ಮ ರಾಜಣ್ಣನವರು, ಛಲವಾದಿ ಸಮುದಾಯದ ನಾಯಕರು, ಮೊದಲನೇದಾಗಿ 32 ಜನ ಸದಸ್ಯರಿರುವ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿರುವ ಶ್ರೀಯುತ ರಾಜಣ್ಣನವರಿಗೆ ಮತ್ತು ಸರ್ವ ಸದಸ್ಯರಿಗೆ ನಾವು ಛಲವಾದಿ ಸಮುದಾಯದ ಪರವಾಗಿ ಹಾಗೆ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮ ಪಂಚಾಯತ್ ಎಲ್ಲ ಸಾರ್ವಜನಿಕರ ಮತದಾರರ ಪರವಾಗಿ ಅವರಿಗೆ ಮೊದಲನೇದಾಗಿ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬಹಳ ವಿಶೇಷವಾಗಿ ಮುಂದುವರೆದ ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರೋದು ಇದೇನು ಸುಮ್ಮನೆಯ ವಿಚಾರವಲ್ಲ. ಅವರ ಶ್ರಮ, ಕೆಲಸವನ್ನು ನೋಡಿ, ವ್ಯಕ್ತಿತ್ವವನ್ನು ನೋಡಿ ಇವತ್ತಿನ ದಿನ ನಮ್ಮ ರಾಜಣ್ಣನವರನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಮಾಡಿರೋದಕ್ಕೆ ನಮ್ಮೆಲ್ಲರ ಪರವಾಗಿ, ಸಮುದಾಯದ ಪರವಾಗಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹಾಗೆ ಈ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನೂತನವಾಗಿ ನಮ್ಮ ರಾಜಣ್ಣವ್ರನ್ನ ಸೆಲೆಕ್ಷನ್ ಮಾಡಿದ್ದಾರೆ. ಅವಿರೋಧವಾಗಿ ಸೆಲೆಕ್ಷನ್ ಮಾಡಿರೋದಕ್ಕೆ ಸದಸ್ಯರಿಗೆ ಮತ್ತೆ ಇದಕ್ಕೆ ಹೋರಾಟ ಮಾಡಿದಂಥ ಮುಖಂಡರುಗಳಿಗೆ, ರಾಜನಾಯಕರುಗಳಿಗೆ ಅವರಿಗೆಲ್ಲ ನನ್ನ ಪರವಾಗಿ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ರಾಜಣ್ಣನವರು ಒಳ್ಳೆ 6 ವರ್ಷಗಳ 6 ಬಾರಿ ಅವರು ಗ್ರಾಮ ಪಂಚಾಯತಿ ಆಗಿದ್ರು, ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಹೋರಾಟ ಮಾಡಿ ಈ ಕಡೆ ದಿನಗಳಲ್ಲಿ ಅವರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ನಮ್ಮ ಸಮುದಾಯದವ್ರಿಗೆ ಎಲ್ಲರಿಗೂ ಅಭಿನಂದನೆಗಳು. ಮತ್ತೆ ಈ ಭಾಗದಲ್ಲಿ ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ಅವರು ಸುಲಭವಾಗಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಾರ್ವಜನಿಕರಿಗೆ ಮಾಡಿಕೊಡ್ಲಿ ಅಂತ ನಾನು ಅವರಲ್ಲಿ ಅಭಿನಂದಿಸ್ತಾ ಇದ್ದೀನಿ.